ಮತ್ತೆ ಇಲ್ಲಿ ಈಗ ಮುಖ್ಯವಾಗಿ ಪಾಟ್ರಿ ಟೌನಲ್ಲಿ ಎಷ್ಟು ಕುಟುಂಬಗಳು ಈ ಕೆಲಸವನ್ನ ಮಾಡ್ತಾ ಇದ್ದಾವೆ?
5 ತಲೆಮಾರು ಮುಂಚೆ 40 ಕುಟುಂಬ ಬಂತು.
ಹಾ.
ಈಗ ನಮ್ಮ ಕುಟುಂಬದಲ್ಲಿ ನಾವು 5 ಜನ ಇದ್ದೀವಿ ಅಣ್ಣ ತಮ್ಮಂದರು.
ಹಾ.
ಸೊ ನಮ್ಮ ತಂದೆಗೆ ಅಣ್ಣ ತಮ್ಮಂದರು, ಅವ್ರ ಅಪ್ಪಂದ್ರಿಗೆ ಅಣ್ಣ ತಮ್ಮಂದರು, ಎಲ್ಲ ಒಂದು 30-40 ಕುಟುಂಬ ಆಯಿತು.
ಹ್ಮ್. ಹ್ಮ್. ಹ್ಮ್.
ಈಗ ಅವರೆಲ್ಲ ಹೋಗಿ ಈ ಜನ್ರೇಷನ್ ನಾವು 5 ಅಣ್ಣ ತಮ್ಮಂದ್ರಲ್ಲಿದ್ದೀವಿ.
ಹ್ಮ್. ಈಗ ಎಲ್ಲವನ್ನ ಕೂಡ ಇಲ್ಲಿ ಕಾಣ್ತಿರುವಂಥದ್ದು ಎಲ್ಲವನ್ನ ಕೈಯಿಂದನೇ ಮಾಡಿ ಆ ದೊಡ್ಡ ದೊಡ್ಡ ಮಡಕೆಗಳು, ಡ್ರಮ್ನವರು.
ಪ್ರತಿಯೊಂದು ಕೈಯಿಂದಾನೇ ಮಾಡ್ತೀವಿ. ಅದು ಅಷ್ಟೇ, ಅದು ಮೆಥಡ್ಸ್ಗಳಿರುತ್ತೆ. ಇದು ಥ್ರೋಯಿಂಗ್ ಪ್ರಾಸೆಸ್ ಅಂತ ಇರುತ್ತೆ, ಪಿಂಚಿಂಗು, ಕಾಯಿಲಿಂಗು, ಬೀಟಿಂಗ್ ಪ್ರಾಸೆಸ್ ಅಂತ 4-5 ಪ್ರಾಸೆಸ್ಗಳಿದೆ.
ಹಾ. ಹಾ.
ಗ್ರಾಮ ಪ್ರದೇಶಗಳೆಲ್ಲ ಹೋದರೆ ಒಂದು ಕಲ್ಲು, ಒಂದು ಕುಟ್ಟೋ ಕಲ್ಲು, ಒಂದು ಹಲಗೆ ಥರ ಇಟ್ಕೊಂಡಿರ್ತಾರೆ, ಮಣ್ಣು ವುಡ್ಡದು.
ಹಾ. ಹಾ.
ಅದು ಎರಡು ಯೂಸ್ ಮಾಡಿ ಒಂದು ಸ್ಲ್ಯಾಬ್ ಥರ ಮಾಡಿ, ಆ ಸ್ಲ್ಯಾಬನ್ನ ಒಂದು ಬೇಸಿಕ್ ಶೇಪ್ಗೆ ಮಾಡಿ ಅದು ಮಡಿಕೆನ ಕುಟ್ಕೊಂಡೇ ಈಗ ನೀರು ಕುಡಿಯೋ ಮಡಿಕೆಲ್ಲ ತೆಳುವಾಗಿ ತರ್ತಾರೆ ಅವ್ರು ಮಾಡಿ.
ಹಾ. ಹಾ.
ಇದು ಮಣ್ಣು ಹದ ಮಾಡೋ ಮಿಷನು. ಈ ರೀತಿ ಬೀದಿಯಲ್ಲಿ ಮಿಕ್ಸ್ ಮಾಡಿ ಇಟ್ಟಿರ್ತೀವಿ ನಾವು, ಜಾಗದ ಅವಾಗ ನಮಗೆ ಕೊರತೆ ಇರೋದ್ರಿಂದ ನೀರಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿರೋದನ್ನು ಈ ಮಿಷನ್ಗೆ ಹಾಕಿ ಈ ರೀತಿ ಆನ್ ಮಾಡಿದ್ರೆ 2 ರೋಲರ್ ಇರುತ್ತೆ, ಈ ಕಬ್ಬಿನ ಜ್ಯೂಸ್ ಬರುತ್ತೆ ಆ ಥರ 2 ರೋಲರ್ಗೆ ಮಿಕ್ಸ್ ಆಗಿ ಅದು ಬರುತ್ತೆ.
ಅದಾ ಮಣ್ಣು ಹದ ಮಾಡೋದು. ಹಾ. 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 ಹಾ.
ಇದರಲ್ಲಿ ಏನೇ ಗಲಿ ಕಲ್ಲು ಗಲ್ಲು ಇದ್ದಿದ್ರೆ ಇದ್ರಲ್ಲಿ ಪುಡಿಯಾಗಿ ಬರುತ್ತೆ ನಮಗೆ, ಆಗುತ್ತೆ.
ಪುಡಿಯಾಗಿ ಪೇಸ್ಟ್ ತರ ಆಗ್ಬಿಡುತ್ತೆ. ಹಾ.
ಒಂದು 2-3 ಬಾರಿ ಯೂಸ್ ಮಾಡಬೇಕು ಅದನ್ನು ಆ ರೀತಿ.
ಹಾ.
ಕುಂಬಾರಿಕೆಯಲ್ಲಿ ತಾಂತ್ರಿಕತೆಯಲ್ಲಿ ಈಗ ಕರ್ನಾಟಕ ತುಂಬ ಹಿಂದುಳಿದಿದೆ.
ಹ್ಮ್.
ನಿಮಗೆ ತಮಿಳ್ನಾಡು, ನಾರ್ತ್ ಇಂಡಿಯಾ ಕಡೆ ಎಲ್ಲ ಹೋಗ್ಬಿಟ್ರೆ ನಿಮಗೆ ಫುಲ್ ಅಡ್ವಾನ್ಸ್ ಇದೆ.
ಹ್ಮ್. ಹ್ಮ್.
ನಿಮಗೆ ಈಗ UP ಕಡೆಲ್ಲ ತುಂಬ ಅಡ್ವಾನ್ಸ್ ಆಗಿದೆ, ಎಲ್ಲ ಮೆಷಿನರೀಸೇ.
ಹ್ಮ್. ಹ್ಮ್.
ಅಲ್ಲಿರೋ ಸರ್ಕಾರ ತುಂಬ ಚೆನ್ನಾಗಿ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗೆ ಒತ್ತು ಕೊಡ್ತಾ ಇದೆ, ಕುಂಬಾರಿಕೆಗೆ ಈಗ ಕೊಡ್ತಾ ಇದೆ.
ಹ್ಮ್. ಕುಂಬಾರಿಗೆ ಪ್ರೋತ್ಸಾಹ ಕೊಡ್ತಾ ಇದೆ.
ಈಗ ನೋಡಿ, ಹೈಯೆಸ್ಟ್ ಟ್ಯಾಕ್ಸ್ ಇಂಡಸ್ಟ್ರಿ ಏರಿಯಾಗಳಂದರೆ ಈಗ UPಗೆ ಒಂದು ಒನ್ ಆಫ್ the state ಅದು.
ಹ್ಮ್.
ಮತ್ತೆ ಇಲ್ಲಿ ಈಗ ಮುಖ್ಯವಾಗಿ ಪಾಟ್ರಿ ಟೌನಲ್ಲಿ ಎಷ್ಟು ಕುಟುಂಬಗಳು ಈ ಕೆಲಸವನ್ನ ಮಾಡ್ತಾ ಇದಾವೆ?
5 ತಲೆಮಾರು ಮುಂಚೆ 40 ಕುಟುಂಬ ಬಂತು.
ಹಾ.
ಈಗ ನಮ್ಮ ಕುಟುಂಬದಲ್ಲಿ ನಾವು 5 ಜನ ಇದ್ದೀವಿ ಅಣ್ಣ ತಮ್ಮಂದರು.
ಹಾ.
ಸೊ ನಮ್ಮ ತಂದೆಗೆ ಅಣ್ಣ ತಮ್ಮಂದರು, ಅವ್ರ ಅಪ್ಪಂದ್ರಿಗೆ ಅಣ್ಣ ತಮ್ಮಂದರು, ಎಲ್ಲ ಒಂದು 30-40 ಕುಟುಂಬ ಆಯಿತು.
ಹ್ಮ್. ಹ್ಮ್. ಹ್ಮ್.
ಈಗ ಅವರೆಲ್ಲ ಹೋಗಿ ಈ ಜನ್ರೇಷನ್ ನಾವು 5 ಅಣ್ಣ ತಮ್ಮಂದ್ರಲ್ಲಿದ್ದೀವಿ.
ಹ್ಮ್. ಅಂದ್ರೆ ಇಲ್ಲಿ ಮಾಡುವಂಥದ್ದೆಲ್ಲ ನೀವೇನೆ, ನಿಮ್ಮ ಕುಟುಂಬದವರೇ?
ಹೌದು, ಅಂದರೆ ಈ ಥರ 40 ಕುಟುಂಬದಿಂದ ಎಲ್ಲರೂ ಇದ್ದಾರೆ.
ಹ್ಮ್. ಹಾ.
ಎಲ್ಲ ತೀರ್ಕೊಂಡಿರ್ತಾರೆ, ಸ್ವಲ್ಪ ಜನ ವಯಸ್ಸಾಗಿ, ಸ್ವಲ್ಪ ಜನ ಶಿಫ್ಟ್ ಆಗಿರ್ತಾರೆ.
ಹೌದು ಹೌದು. ಹಾ.
ಈ ಜನ್ರೇಷನ್ ಅವರು ಸುಮಾರು ಜನ ಇದು ಬೆಳೀತಾ ಇರುತ್ತಲ್ಲ ಕುಟುಂಬ.
ಹಾ. ಹೌದು.
ಈಗ 5 ಜನ ಮಕ್ಕಳಂದರೆ ಅವ್ರಿಗೆ ಹೆಂಡತಿ ಮಕ್ಕಳಂದ್ರೆ 20 ಜನ ಆಗ್ತಾರೆ.
ಹಾ. ಹ್ಮ್.
ಇರೋ ಒಂದು ಮನೇಲಿ ಆಗಲ್ಲ, ಮನೆ ಮಾರ್ಕೊಂಡು ವಿಲೇಜ್ ಕಡೆ ಎಲ್ಲ ಹೋಗ್ಬಿಟ್ಟಿದ್ದಾರೆ ಸುಮಾರು ಜನ.
ಹ್ಮ್. ಹ್ಮ್. ಹಾಗೆ ಇದನ್ನು ನೀವು ಮಾರೋದಕ್ಕೆ ಏನು ಕ್ರಮ ಅನುಸರಿಸ್ತೀರಾ? ಬೇರೆ ಹೊರಗಡೆಯಿಂದ ಬಂದು ಇದಕ್ಕೆ ಡಿಸ್ಟ್ರಿಬ್ಯೂಟರ್ಸ್ ತಗೊಂಡು ಹೋಗ್ತಾರಾ ಅಥವಾ ನೀವೇ ಹೋಗಿ ಮಾರ್ಬೇಕಾ, ಯಾವ ಥರ ಇರುತ್ತೆ?
ಅಲ್ಲ, ಇದೆಲ್ಲ ನಮ್ಮ ತಾತನ ಕಾಲದಲ್ಲಿ ಇತ್ತು.
ಹಾ.
ತಲೆಗೆ ಮಕ್ಕಳಲ್ಲಿ ಹೊರ್ಕೊಂಡು ಹೋಗಿ ವ್ಯಾಪಾರ ಮಾಡ್ತಾಯಿದ್ರು ಬೀದಿ ಬೀದಿ ಮನೆ ಮನೆಗಳಿಗೆ.
ಹ್ಮ್.
ಈಗೆಲ್ಲ ಸೋಷಿಯಲ್ ಮೀಡಿಯಾ ಇದೆ, ಸೊ ಅದರಿಂದ ಪ್ರಾಬ್ಲಮ್ ಇಲ್ಲ, ಆನ್ಲೈನ್ ಮುಖಾಂತರ ಮಾಡ್ಬೋದು.
ಹ್ಮ್. ಆನ್ಲೈನ್ ಮೂಲಕ. ಹ್ಮ್.
ಈಗ ಇಲ್ಲಿರೋರಿಗೆ ಏನಂದರೆ ಡಿಮ್ಯಾಂಡ್ ಜಾಸ್ತಿ ಇದೆ, ಮಾಡೋರು ಕಮ್ಮಿ ಇದ್ದಾರೆ ಕುಂಬಾರ್ಗೆ.
ಹ್ಮ್. ಹ್ಮ್. ಹ್ಮ್.
ಇಲ್ಲಿ ನಮಗೆ ಸರ್ಕಾರದಿಂದ ಪ್ರೋತ್ಸಾಹ ಸಿಕ್ಕಿದ್ರೆ ಇದನ್ನ ಒಳ್ಳೆ ರೀತಿಯಲ್ಲಿ ಬೆಳೆಸ್ಬೋದು, ಇದನ್ನು ಡೆವಲಪ್ ಮಾಡ್ಬೋದು.
ಹ್ಮ್. ಪ್ರೋತ್ಸಾಹ ಅಂದ್ರೆ ಯಾವ ತರ ನೀವು ನಿರೀಕ್ಷೆ ಮಾಡ್ತಾ ಇದ್ದೀರಾ?
ನಮ್ಗೆ ಮೇನ್ ಜಾಗ ಬೇಕಾಗುತ್ತೆ.
ಜಾಗ ಇದೆಲ್ಲ ಏನು ಸ್ವಂತ ಜಾಗನಾ?
100 ಇದೆಲ್ಲ 100 by 200 ಸರ್ಕಾರ ನಮ್ಗೆ 50 ವರ್ಷದ ಮುಂಚೆ ಕುಂಬಾರಿಕೆ ಕೆಲಸಕ್ಕೆ ಕೊಟ್ಟಿದ್ದು.
ಹಾ.
ಇದ್ರ ಮೇಲೆ ಸುಮಾರು ಜನರ ಕಣ್ಗಳು ಇರುತ್ತೆ, ನೀವು ಮಾಡ್ತೀರಾ ಮಾಡ್ತಾ ಇಲ್ಲ ಅಂತ ಈ ರೀತಿ ಬೇಡದೇ ಇರೋ ಆರೋಪಗಳೆಲ್ಲ ನಮ್ಮ ಮೇಲೆ ಹಾಕ್ತಾ ಇರ್ತಾರೆ.
ಹಾ. ಹಾ.
ಯಾಕಂದರೆ ಜಾಗ ಖಾಲಿ ಮಾಡಿಸ್ಬೇಕಲ್ಲ, ಮೆಟ್ರೋ ಬೇರೆ ಬಂದಿದೆ, ಹಾಟ್ ಸ್ಪಾಟ್ ಆಗಿಬಿಟ್ಟಿದೆ ಇದು.
ಹಾ. ಹಾ. ಓಕೆ.
ಎಲ್ಲರ ಕಣ್ಣು ಇದ್ರ ಮೇಲೆ ಬಿದ್ದೇ ಬೀಳುತ್ತೆ.
Okay okay. ಅಂದ್ರೆ ಇವಾಗ ನೀವು ಈ ಜಾಗಕ್ಕೆ ಏನು ಹಣವನ್ನು ಕಟ್ತಾ ಇಲ್ಲ?
ಇಲ್ಲ, ಲೀಸು ಕೊಟ್ಟಿದ್ದಾರೆ, ಲೀಸು ಈಗ ಇನ್ನೂ ಎಕ್ಸ್ಟೆನ್ಷನ್ ನಮಗೆ ಮಾಡಿಲ್ಲ.
ಹಾ. ಹ್ಮ್.
ಸರ್ಕಾರದಲ್ಲಿ ಇದೆ ಫೈಲು, ಅದ್ರ ಬಗ್ಗೆ ನಾವು ಫೈಟ್ ಮಾಡ್ತಾ ಇದ್ದೀವಿ.
ಹಾ.
ಸೊ ಅದಕ್ಕೆ ನಮ್ಮ ಕೂಗನ್ನು ಸರ್ಕಾರಕ್ಕೆ ಕೇಳಿಸ್ಬೇಕಾದ್ರೆ ನಮ್ಮಲ್ಲಿ ಒಳ್ಳೆ ನಾಯಕತ್ವ ಇಲ್ಲ, ನಮ್ಮ ಜನಾಂಗದಲ್ಲಿ ಸಪೋರ್ಟಿಂಗ್ ಇಲ್ಲ.
ಹಾ. ಹಾ. ಹಾ.
ಸುಮಾರು ಮೀಡಿಯಾಗಳಲ್ಲೂ ಹೇಳಿದ್ದೀನಿ, ಇವತ್ತವರೆಗೂ ಯಾರೂ ಒಂದು ಬಂದು ಒಂದು ಮಾತು ಕೇಳಿಲ್ಲ ನಮಗೆ ಸಪೋರ್ಟಿಂಗ್ ಇಲ್ಲ.
ಹಾ. ಅಂದ್ರೆ ಇಲ್ಲಿವರೆಗೂ ಇವಾಗ ನೀವು ಹೇಳಿದ್ರಿ ಮೆಟ್ರೋ ಬರ್ತಾ ಇದೆ, ಬೇರೆ ಬೇರೆ ಒತ್ತಡಗಳು ಇದಾವೆ ಅಂತ, ಆ ಥರದ್ದು ಯಾವ್ದಾದ್ರು ಒಂದು ಅನುಭವಕ್ಕೆ ಬಂದಿದೆಯಾ ಈಗ ಅಲ್ಲಿವರೆಗೂ ನೀವು ಬಂದು ಕೇಳಿರುವಂಥದ್ದು?
ಖಂಡಿತ ಸ್ಟಾರ್ಟಿಂಗ್ ಮೆಟ್ರೋ ಬರುವಾಗ 3.5 ವರ್ಷದ ಮುಂಚೆ ಸುಮಾರು ಬಾರಿ ತೊಂದರೆಗಳಾಯಿತು.
ಹಾ, ಯಾವ ಥರ ತೊಂದರೆಗಳು?
ಇಲ್ಲಿರೋ ಲೋಕಲ್ MLAಗಳಿಂದ ಹಿಡಿದ್ಬಿಟ್ಟು ಈ ಜಾಗ ಖಾಲಿ ಮಾಡಿಕೊಡ್ಬೇಕಂತ.
ಹ್ಮ್.
ಸೊ ನಮಗೆ ಸೋಷಿಯಲ್ ಮೀಡಿಯಾ ಮುಖಾಂತರ ನಮಗೆ ಒಳ್ಳೆ ಸಪೋರ್ಟ್ ಸಿಕ್ತು.
ಹಾ.
TV channel ಕಡೆ ಆಗಲಿ, ನ್ಯೂಸ್ ಪೇಪರ್ ಕಡೆ, ಅಂದರೆ ನ್ಯೂಸ್ ಚಾನಲ್ಸ್ ಕಡೆಯಿಂದ ತುಂಬ ಜನ ಪ್ರತಿನಿಧಿಗಳು ನಮಗೆ ತುಂಬ ಸಪೋರ್ಟ್ ಮಾಡಿದ್ರು.
ಹ್ಮ್. ಹ್ಮ್.
ಈ ಕುಂಬಾರಿಕೆನ ಬೆಳೆಸ್ಬೇಕು, ಇದನ್ನು ಕಾಪಾಡಬೇಕಂತ ಹೇಳಿ ಅವ್ರು ನಮ್ಗೆ ಸಪೋರ್ಟ್ ನಿಂತರು.
ಹ್ಮ್. ಹ್ಮ್.
ಇದು ಒಂದು ಕಡೆ ಇಷ್ಟವರೆಗೂ ನಿಂತಿದೆ ಈಗ.
ಮುಂದೆ ಯಾವ ತರದ ಒಂದು ರಕ್ಷಣೆಯನ್ನ ಕೇಳ್ತೀರಾ ಅಣ್ಣ ನೀವು?
ಕೆಲಸ ಮಾಡೋಕ್ಕೆ ಜಾಗನೇ ಕೇಳ್ತೀವಿ, ಬೇರೆ ಏನು ಕೇಳ್ತಾ ಇಲ್ಲ ನಾವು.
ಹ್ಮ್
ಜಾಗ ಒಂದು ಕೊಟ್ಟು ಇದಕ್ಕೆ ಸಪೋರ್ಟಿವ್ ಆಗಿದ್ದರೆ ಸಾಕು. ಸ್ವಲ್ಪ ಮೆಷಿನರೀಸ್ಗಳೆಲ್ಲ ಸರ್ಕಾರದಿಂದ ಪ್ರೋತ್ಸಾಹ ಕೊಟ್ಟರೆ ಈ ಕಲೆನೂ ಬೆಳೆಸ್ಬೋದು.
ಹ್ಮ್
ಇದು ಐತಿಹಾಸಿಕ ಸ್ಥಳ, ಇದು ಯಾರಿಗೂ ಗೊತ್ತಿಲ್ಲ. ಇದು ಇದು ನಿಮಗೆ ಪಾಟ್ರಿ ಟೌನು ಐತಿಹಾಸಿಕ ಸ್ಥಳ, ಇದು ಹೆರಿಟೇಜ್ ಸ್ಪಾಟ್.
ಹ್ಮ್ ಹೇಳಿ, ಅದ್ರ ಹಿನ್ನೆಲೆ ಸ್ವಲ್ಪ ಹೇಳಿ,
ಇದು ಸರ್ಕಾರ ಗಮನಕ್ಕೆ ಬರ್ತಾ ಇಲ್ಲ. ಅದು ಅದೇ ನಾವು ಹೇಳಿದ್ರೆ ಮೈಸೂರು ಮಹಾರಾಜನ ಕಾಲದಿಂದ ಈ ಕುಂಬಾರಿಕೆ ಕೆಲಸ ಮಾಡ್ತಾ ಇದ್ದೀವಿ.
ಅದ್ರ ಇತಿಹಾಸ ಸ್ವಲ್ಪ ಹೇಳ್ಬೋದಾ? ಹ್ಮ್
ಸುಮಾರು ಬಿಫೋರ್ ಪ್ಯಾಂಡಮಿಕ್ ನಿಮಗೆ ವರ್ಷಕ್ಕೆ 5,000 ರಿಂದ 6,000 ಜನ ವಿದೇಶದಿಂದ ಇಲ್ಲಿಗೆ ಬರ್ತಾಯಿದ್ರು, ವಿಸಿಟ್ ಮಾಡ್ತಾಯಿದ್ರು.
ಹ್ಮ್
ಇಲ್ಲಿ ಈಗಲೂ ಬರ್ತಾ ಇದ್ದಾರೆ. ಮತ್ತು ಸುಮಾರು ಜನ ಬಂದು ಕಲ್ತ್ಕೊಂಡು ಹೋಗ್ತಾರೆ. ಸ್ಯಾಟರ್ಡೆ ಸಂಡೇ ಬಂದರು ನೋಡಿದ್ರೆ ನಿಮಗೆ ಬೆಂಗಳೂರಿರೋ ನಿವಾಸಿಗಳೆಲ್ಲ ಬಂದು ಒಂದು 5-5 10-10 ನಿಮಿಷ ಒಂದು ನೂರಾರು ಜನ ಬರ್ತಾರೆ ವೀಕ್ ಡೇಸಲ್ಲಿ, ಕಲ್ತ್ಕೊಂಡು ಹೋಗ್ತಾರೆ.
ಹ್ಮ್ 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 ಹೌದು, ಯಾಕಂದ್ರೆ ಈ ಕುತೂಹಲ ನಮ್ಗೇನೆ, ನಾವು ಇದೇ ಭೂಮಿಯಲ್ಲಿ ಇದೇ ಮಣ್ಣಲ್ಲೇ ಹುಟ್ಟಿದ್ದು.
ಇದು ಖುಷಿಪಟ್ಟು ಹೋಗ್ತಾರೆ.
ಆದ್ರೆ ಈ ತರದ ದೃಶ್ಯಗಳನ್ನ ನಾವು ಹತ್ತಿರದಿಂದ ನೇರವಾಗಿ ನೋಡಿರ್ಲಿಲ್ಲ ಇದಕ್ಕಿಂತ ಮುಂಚೆ.
ಹೌದೌದು
ಈಗ ಟಿವಿಗಳಲ್ಲಾಗಿರ್ಬೋದು, ಯೂಟ್ಯೂಬು, ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾ, ಅದ್ರ ಮೂಲಕ ತಾವು ನೋಡ್ತಾ ಇದ್ವಿ. ಈ ತರ ಒಂದು ನೀವೇನ್ ಮಾಡ್ತಾ ಇದ್ದೀರಾ, ಇದೊಂದು ಕಲೆ ಏನಿದೆ ಇದನ್ನ ನೋಡ್ತಾ ಇದ್ವಿ. ಬಹಳ ವಿಶೇಷ ಅನ್ಸೋದು, ಅದು ಹೇಗೆ ತಿರುಗ್ತಾ ಇದೆ, ಮತ್ತೆ ಅದು ಹೇಗೆ ನಿಮ್ ಕೈಯಲ್ಲಿ ಅದು ಮೂಡ್ತಾ ಇದೆ. ಒಂದೊಂದು ಬೇರೆ ಬೇರೆ ಆಕಾರದಲ್ಲಿ ನೀವು ಬೇರೆ ಬೇರೆ ತರ ಮಾಡ್ತಾ ಇದ್ದೀರಾ. ಈಗ ಈ ಕುಡಿಕೆಗೆ ಇಷ್ಟೇ ಸೈಜ್ ಬೇಕು, ಇದೇ ಆಕಾರ ಬೇಕು ಅಂತ ಹಿಂಗ್ ಮಾಡ್ತೀರಾ, ಮಡಕೆಗೆ ಬೇರೆ ಸೈಜು, ಮತ್ತೆ ಬೇರೆ ಬೇರೆ ಆಕೃತಿಗಳು, ಮೂರ್ತಿಗಳು ಎಲ್ಲವನ್ನ ಮಾಡ್ತಾ ಇದ್ದೀರಾ.
ಹೌದು.
ಅದು ಹೇಗೆ ಕೈಯಲ್ಲಿ ಈ ಒಂದು ಮಣ್ಣಿನ ಮುದ್ದೆಯಿಂದ ಹೇಗೆ ಮಾಡೋಕ್ ಸಾಧ್ಯ ಅಂತ ಬಹಳ ಕುತೂಹಲ ಇತ್ತು. ಇವತ್ತು ಕಣ್ಮುಂದೆ ನೋಡ್ತಾ ಇದ್ವಿ, ಬಹಳ ವಿಶೇಷ ಅನ್ಸ್ತಾ ಇದೆ ನಮ್ಗೆ. ಇದಕ್ಕೆ ಅದೇ ಇದರಲ್ಲಿ ಅಂದ್ರೆ ಇದೇನ್ ಕಲೆ ನಿಮ್ಗೆ ಒಲ್ದಿದ್ಯಾ ಏನು ಅಂತ ಒಂದೊಂದ್ಸತಿ ಅನ್ಸುತ್ತೆ.
ಇದು ಕುಂಬಾರಿಗೆ ಹೋಗಿ ಒಡೆದಂಥ ಕಲೆ ಇದು. ಯಾಕಂದರೆ ಈಗ ನೋಡಿ, ಈಗ 100 ml ಈ ಲಸ್ಸಿ ಗ್ಲಾಸ್ ಮಾಡ್ತೀವಿ ಅಂದ್ಕೊಳ್ಳಿ.
ಹ್ಮ್
ಈಗ ಇದೇ ಒಂದೇ ಶೇಪ್, ಒಂದೇ ಸೈಜು, ಒಂದೇ ವೆಯ್ಟ್ಗೆ ನಾವು ಮಾಡಬೇಕು.
ಹ್ಮ್
ಈಗ ಇದಕ್ಕಿಂತ ದೊಡ್ಡ ಸೈಜ್ ಬೇರೆ ಶೇಪ್ ಮಾಡಬೇಕು ಅಂದ್ರೆ ಅದಕ್ಕೂ ಕರೆಕ್ಟಾಗಿ ಮಾಡಬೇಕು.
ಹ್ಮ್
ಸೊ ಅದು ನಾವು ದೇವ್ರು ಕೊಟ್ಟ ಕಲೆ, ಅದು ಆಶೀರ್ವಾದ ಅಂತಲೇ ಹೇಳ್ತೀವಿ ನಾವು. ಇದು ಅದು ನಮಗೂ ಗೊತ್ತಾಗಲ್ಲ.
ನಿಜ ನಿಜ. ಯಾಕಂದ್ರೆ ಈಗ ಹೆಚ್ಚು ಕಡಿಮೆ ಇಲ್ಲೊಂದು 25-30 ಇದನ್ನು ಮಾಡ್ತಾ ಇದ್ದೀರಾ ನೀವು.
ಹೌದೌದು
ಎಲ್ಲವೂ ಒಂದೇ ಸೈಜಲ್ಲಿ, ಒಂದೇ ಅಳತದಲ್ಲಿ, ಒಂದೇ ಆಕಾರದಲ್ಲಿದೆ.
ಹೌದು.
ಮತ್ತೆ ನಿಮ್ ಕೈಯಲ್ಲಿ ಏನು ಮೆಜರ್ಮೆಂಟ್ ಇಲ್ಲ, ನೀವು ಕೈಯಿಂದ ಮಾಡ್ತಾ ಇರುವಂತದ್ದು.
ಇಲ್ಲ ಇಲ್ಲ, ನಮ್ಮ ಜ್ಞಾನನೂ ಇಲ್ಲಿ ಇರಲ್ಲ. ನಿಮ್ಮ ಹತ್ರ ಮಾತಾಡ್ತಾ ಇರ್ತೀವಿ, TV ನೋಡ್ತಾ ಇರ್ತೀವಿ, ಸಬ್ ಕಾನ್ಸಿಯಸ್ ಮೈಂಡಲ್ಲಿ ಮಾತ್ರ ಮಾಡ್ತಾ ಇರ್ತೀವಿ ನಾವು ಇದನ್ನು.
ಹಾ ಹಾ ಏನು ಇದ್ರ ಹಿಂದೆ ಏನು ವಿಶೇಷ?
ಅಷ್ಟು ಎಕ್ಸ್ಪೀರಿಯನ್ಸ್ ಇರುತ್ತೆ ಸರ್ ಅದು, ಅಷ್ಟು ಪ್ರಾಕ್ಟೀಸ್ ಎಕ್ಸ್ಪೀರಿಯನ್ಸ್ ಇರುತ್ತೆ
ಹಾ ಹಾ
ಸರ್.
ಮತ್ತೆ ನೀವು ಈ ಕೈಯಿಂದ ಏನೇನು ಇದನ್ನ ಮಾಡ್ಬೋದು? ಈಗ ಎಲ್ಲವನ್ನ ಕೂಡ ಇಲ್ಲಿ ಕಾಣ್ತಿರುವಂತದ್ದು ಎಲ್ಲವನ್ನ ಕೈಯಿಂದನೇ ಮಾಡಿ.
ಪ್ರತಿಯೊಂದು ಕೈಯಿಂದಾನೇ ಮಾಡ್ತೀವಿ.
ಆ ದೊಡ್ಡ ದೊಡ್ಡ ಮಡಕೆಗಳು, ಡ್ರಮ್ನವರು.
ಅದು ಅಷ್ಟೇ, ಅದು ಮೆಥಡ್ಸ್ಗಳಿರುತ್ತೆ. ಇದು ಥ್ರೋಯಿಂಗ್ ಪ್ರಾಸೆಸ್ ಅಂತ ಇರುತ್ತೆ, ಪಿಂಚಿಂಗು, ಕಾಯಿಲಿಂಗು, ಬೀಟಿಂಗ್ ಪ್ರಾಸೆಸ್ ಅಂತ 4-5 ಪ್ರಾಸೆಸ್ಗಳಿದೆ.
ಹಾ ಹಾ
ಗ್ರಾಮ ಪ್ರದೇಶಗಳೆಲ್ಲ ಹೋದರೆ ಒಂದು ಕಲ್ಲು, ಒಂದು ಕುಟ್ಟೋ ಕಲ್ಲು, ಒಂದು ಹಲಗೆ ಥರ ಇಟ್ಕೊಂಡಿರ್ತಾರೆ, ಮಣ್ಣು ವುಡ್ಡದು.
ಹಾ ಹಾ
ಅದು ಎರಡು ಯೂಸ್ ಮಾಡಿ ಒಂದು ಸ್ಲ್ಯಾಬ್ ಥರ ಮಾಡಿ, ಆ ಸ್ಲ್ಯಾಬನ್ನ ಒಂದು ಬೇಸಿಕ್ ಶೇಪ್ಗೆ ಮಾಡಿ, ಅದು ಮಡಿಕೆನ ಕುಟ್ಕೊಂಡೇ ಈಗ ನೀರು ಕುಡಿಯೋ ಮಡಿಕೆಲ್ಲ ತೆಳುವಾಗಿ ತರ್ತಾರೆ ಅದು ಮಾಡಿ.
ಹಾ ಹಾ ಈಗ ಇಲ್ಲಿ ಕೆಳಗಡೆ ತಿರುಗ್ತಾ ಇದೆಯಲ್ಲ, ಇದು ಏನ್ ಮಿಷಿನ್ ಅಂತಾರೆ ಇದಕ್ಕೆ?
ಇದು ಪ್ರೊಫೆಷ್ನಲ್ ಪಾಟರ್ಸ್ ವೀಲ್ ಅಂತ.
ಹಾಂ, ಓಕೆ. ಇದರಲ್ಲಿ ಎಷ್ಟು ದೊಡ್ಡ ಇದನ್ನ ಬೇಕಾದ್ರೆ ಮಾಡ್ಬೋದಾ ನೀವು?
ಇದು ಈ ಮಿಷಿನಲ್ಲಿ ಒಂದು 3ರಿಂದ 4 ಅಡಿವರೆಗೂ ಮಾಡ್ಬೋದು ಮಡಿಕೆ.
ಹಾಂ, ಕೆಳಗಡೆ ಅಳತೆ ಬೇಸ್.
ಈ ಅಳತೆ ಬೇಕಾದರೆ ಪ್ಲೇಟು ಇಲ್ಲ, ಹೈಟ್ ನಾನು ಹೇಳ್ತಾ ಇರೋದು.
ಹಾಂ,
ಅಗಲ ಬೇಕಾದರೆ ಪ್ಲೇಟ್ ನಾವು ಇದಕ್ಕೆ ಮಿಕ್ಸ್ ಯೂಸ್ ಮಾಡ್ಕೊಳ್ಬೋದು.
ಬೇರೆ ಬೇರೆ ಅಳತೆಯ ಪ್ಲೇಟ್ ಇದೆ.
ಅಳತೆಗೆ ಪ್ಲೇಟ್ ಮಿಕ್ಸ್ ಮಾಡಿ ಯೂಸ್ ಮಾಡಿಕೊಂಡು ಬಳಸ್ಬೋದು.
ಹಾಂ, ಮತ್ತೆ ಇವಾಗ ಹೊಸ ಯುವಕರು ಅಥವಾ ಮುಂದಿನ ಈ ತಲೆಮಾರು ಆಸೆ ಪಟ್ಟು ಇಂಥದನ್ನ ಕಲಿಬೇಕು, ನಾವು ಕುಂಬಾರಿಕೆಯನ್ನು ಕಲಿಬೇಕು ಅಂದ್ರೆ ಅದಕ್ಕೆ ಯಾವ ತರದ ಅವಕಾಶಗಳಿದಾವೆ?
ಒಂದು ಸರ್ಕಾರದಿಂದ ಸೆಂಟ್ರಲ್ ಗೌರ್ಮೆಂಟ್ ಒಂದು ಟ್ರೈನಿಂಗ್ ಸೆಂಟ್ರ್ ಇತ್ತು, ಮಹಾಲಕ್ಷ್ಮಿ ಲೇಔಟಲ್ಲಿ ಇದೆ.
ಹ್ಮ್ ಹ್ಮ್ ಮಹಾಲಕ್ಷ್ಮಿ ಲೇಔಟ್.
ಈಗ ಅದನ್ನು ಕ್ಲೋಸ್ ಮಾಡ್ತಾ ಇದ್ದಾರೆ. ಅದು ಕ್ಲೋಸಿಂಗ್ ಮೂಮೆಂಟ್ಗೆ ಬಂದಿದೆ. ಯಾಕಂದರೆ ಅಲ್ಲಿ ಟ್ರೈನಿಂಗ್ ಸೆಂಟ್ರು ಇಲ್ಲಿ ಆರ್ಟಿಸ್ಟ್ ಸುಮಾರು ಆರ್ಟಿಸ್ಟ್ಗಳಿಗೆ ಕುಂಬಾರಿಕೆ ಕೆಲಸನ ಕಲಿಸ್ಕೊಡ್ತಾಯಿದ್ರು ಸ್ಟೈಫಂಡ್ ಕೊಟ್ಟು.
ಏನು ಕಾರಣ? ಓಕೆ. ಹಾಂ.
ಈಗ ನಮ್ಮಲ್ಲಿ ಕಲಿಬೇಕಂದ್ರೆ ನಮ್ಮಲ್ಲಿ ಜಾಗದ ಕೊರತೆ ಇದೆ, ಮತ್ತು ನಾವು ಬ್ಯುಸಿ ಶೆಡ್ಯೂಲ್ ಬೇರೆ ಇದ್ದೀವಿ, ಆರ್ಡರ್ಸ್ಗಳು ಒಪ್ಕೊಂಡಿರ್ತೀವಿ.
ಹ್ಮ್
ಅದರಿಂದ ಒಂದು 10-15 ನಿಮಿಷ ಕಲಿಸ್ಕೊಡ್ತೀವಿ ನಾವು, ಇಲ್ಲ ಅಂತ ಹೇಳಲ್ಲ.
ಹ್ಮ್
ಪ್ರಾಪರಾಗಿ ಕಲಿಬೇಕಂದ್ರೆ ಟ್ರೈನಿಂಗ್ ಸೆಂಟರ್ಗಳು ಸುಮಾರಿದೆ, ಕಲಿಬೋದು.
ಹ್ಮ್ ಹ್ಮ್ ಹಾಗೆ
ನೋಡಿ, ಅದೇ ರೀತಿ ಅದೇ ಹೇಳ್ತಾ ಇರೋದು. ನೀವು ಸರ್ಕಾರ ಇದಕ್ಕೆಲ್ಲ ಒತ್ತು ಕೊಟ್ಟರೆ ನೀವು ಹೇಳ್ದಂಗೆ ಒಂದು ಟ್ರೈನಿಂಗ್ ಸೆಂಟ್ರ್ ಮಾಡ್ಬೋದು.
ಹ್ಮ್
ಇದು ಒಂದು 20,000 ಅಡಿ ಇದೆ. ಕೆಳಗಡೆ ಒಂದು R&D department, ಒಂದು ಟ್ರೈನಿಂಗ್ ಸೆಂಟ್ರು, ಈ ರೀತಿ ಹಾಸ್ಟೆಲ್ಸ್ಗಳು, ನಮಗೆ ವ್ಯಾಪಾರಕ್ಕೆ ಗೋಡನ್ಗಳು, ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟು, ಇವೆಲ್ಲ ಫ್ಲೋರ್ ಬೈ ಫ್ಲೋರ್ ಅಡ್ವಾನ್ಸ್ ಆಗಿ ಟೆಕ್ನಾಲಜಿಯಲ್ಲಿ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ನೀವು ಹೇಳ್ದಂಗೆ ಟ್ರೈನಿಂಗು ಫ್ರೀ ಕೊಡ್ಬೋದು ನಾವು. ಸರ್ಕಾರ ಸಪೋರ್ಟ್ ಮಾಡಿದ್ರೆ ಫ್ರೀ ಕೊಡ್ಬೋದು.
ಹ್ಮ್
ಸುಮಾರು ಜನ ಅನ್ಎಜುಕೇಟೆಡ್ಗಳು ಇದ್ರಲ್ಲಿ ಬರ್ತಾರೆ. ಈಗ ಎಜುಕೇಟೆಡ್ಸ್ಗಳು ಇಂಟ್ರೆಸ್ಟ್ ಪಟ್ಟು ಬರ್ತಾರೆ.
ಹ್ಮ್
ಯಾಕಂದರೆ ಬಿಸ್ನೆಸ್ ಚೆನ್ನಾಗಿದೆ, ಡಿಮ್ಯಾಂಡ್ ಚೆನ್ನಾಗಿದೆ ಇದು ಬೆಂಗಳೂರಲ್ಲಿ.
ಹ್ಮ್
ಈಗ ಬೆಂಗಳೂರಲ್ಲಿ ಇರೋ ಹೋಟ್ಲ್ಗಳಿಗೆ ನಾವು ಇಲ್ಲಿಂದ ಬೆಂಗಳೂರಿಗರು ನಾವು ಮಾಡಿರೋ ಐಟಮ್ಸ್, ಚಿಕ್ಕ ಚಿಕ್ಕ ಐಟಮ್ಸ್ಗಳು ಇಲ್ಲಿ ಫೇಮಸ್ ಪಾಟ್ರಿ ಟೌನು, ಬೇರೆ ಯಾರು ಮಾಡಲ್ಲ ಇಲ್ಲಿ ಬ್ಯಾಂಗ್ಳೂರಲ್ಲಿ.
ಹ್ಮ್ ಅದೇ ಈಗ ಹಾಂ, ಓಕೆ.
ಸೊ ಇಲ್ಲಿ ನಾವು 10% ಪ್ರೊವೈಡ್ ಮಾಡ್ತಾಯಿಲ್ಲ ಬೆಂಗಳೂರಿಗೆ.
ನಾವು ಕೂಡ ಹಾಂ.
ಮೋರ್ ದೆನ್ 90% ನಿಮಗೆ ಕಲ್ಕತ್ತಾ ಮತ್ತು UP ಆ ಕಡೆಯಿಂದ ತರಿಸ್ಕೊಳ್ತಾ ಇದ್ದಾರೆ.
ಹ್ಮ್
ನಾವು ತರಿಸ್ಕೊಂಡು ಮಾರಾಟ ಮಾಡ್ಕೊತೀವಿ.
ಹ್ಮ್
ಅಂದರೆ ಡಿಮ್ಯಾಂಡ್ ಎಷ್ಟಿದೆ ಅದನ್ನ ಪೂರೈಕೆ ಮಾಡೋಕ್ಕಾಗ್ತಾಯಿಲ್ಲ ನಮ್ಮ ಕೈಲಿ.
ಹ್ಮ್ ಓ, ಡಿಮ್ಯಾಂಡ್ಸ್ ಇದೆ, ಇದನ್ನ ಪೂರೈಕೆ ಮಾಡಕ್.
ಇದೆ ನಾವು 10% ಸಪ್ಲೈ ಮಾಡೋಕ್ಕಾಗ್ತಾ ಇಲ್ಲ ಪಾಟ್ರಿ ಟೌನ್ಗರು ಬೆಂಗಳೂರಿಗೆ, ಅಷ್ಟೊಂದು ಡಿಮ್ಯಾಂಡ್ ಇದೆ.
ಹಾಂ, ಅಂದ್ರೆ ನಿಮಗೆ ಅದು ಹಾಳಾಗುವ ಪರಿಸ್ಥಿತಿಲಿ ಒಂದು ಐಟಮ್ಗಳು ಇರೋದಿಲ್ಲ, ಎಲ್ಲದಕ್ಕೂ ಬೇಡಿಕೆ ಇದೆ.
ಇರೋ ಎಲ್ಲ ಮಾಡೋ ಪ್ರತಿಯೊಂದು ಐಟಮ್ ಆರ್ಡ್ರಿಗೇ ಮಾಡ್ತಾ ಇರೋದು. ಒಂದೊಂದು ಐಟಮು ದಿನ ವರ್ಷಗಟ್ಟಲೆ ನಾವು ಮಾಡೋದೆಲ್ಲ ಆರ್ಡ್ರೇ ಇರೋದು.
ಹಾಂ
ನನಗೆ ಎಷ್ಟು ಆರ್ಡ್ರ್ ಮಾಡೋಕ್ಕಾಗುತ್ತೋ ಅಷ್ಟು ಮಾಡ್ತೀವಿ. ಪ್ರತಿ ತಿಂಗಳು ನಾವು ಶಾರ್ಟೇಜ್ ಆಫ್ ಸಪ್ಲೈನೇ ಕೊಡ್ತಾ ಬರ್ತೀವಿ. ಎಕ್ಸೆಸ್ ಸಪ್ಲೈ ಇವತ್ತವರೆಗೂ ಕೊಟ್ಟಿಲ್ಲ ನಾವು.
ಹಾಂ
ನಮ್ಮ ಹಿಸ್ಟ್ರಿನೆಲ್ಲ ಇಲ್ಲ ಜಾಸ್ತಿ ಸ್ಟಾಕ್ ಇಟ್ಟಿದ್ದೀವಿ ಅಂತಿಲ್ಲ, ಮಾಡಿದ ತಕ್ಷಣ ಕಳಿಸ್ತಾ ಇರ್ತೀವಿ.
ಹಾಂ ಅದೇ ನಾವು ಇತ್ತೀಚೆಗೆ ಸಾಕಷ್ಟು ಹೋಟೆಲ್ಗಳಾಗಿರ್ಬೋದು, ಈ ಬೇಕರಿ ಉದ್ಯಮಗಳು, ಈ ಕಾಫಿ ಟೀ ಕುಡಿಯೋದಕ್ಕೆ, ಇದಕ್ಕೆಲ್ಲದನ್ನು ಮಟ್ಕಾ ಬಿರಿಯಾನಿ ಎಲ್ಲದಕ್ಕೂ ಈ ತರದ ವಸ್ತುಗಳನ್ನ, ಮಣ್ಣಿನ ವಸ್ತುಗಳನ್ನ ಮತ್ತೆ ಬಳಸಕ್ಕೆ ಶುರು ಮಾಡಿದ್ದಾರೆ ಜನ.
ಹೌದು ಹೌದು ಹೌದು. ಮಟ್ಕಾ ಬಿರಿಯಾನಿ, ಮಟ್ಕಾ ಬಿರಿಯಾನಿ. ಹೌದು ಹೌದು.